ನಮಸ್ಕಾರ ಸ್ನೇಹಿತರೆ, ಕಡಿಮೆ ಪೋಷಕಾಂಶಗಳಿರುವಂತಹ ಆಹಾರವನ್ನು ನಾವು ಹೆಚ್ಚು ಹೆಚ್ಚು ತಿಂದು ಆರೋಗ್ಯವನ್ನು ಕೆಡಿಸ್ಕೊಳ್ಳೋದಕ್ಕಿಂತ ಹೆಚ್ಚು ಪೋಷಕಾಂಶಗಳಿರುವಂತಹ ಆಹಾರವನ್ನು ಕಡಿಮೆ ಪ್ರಮಾಣದಲ್ಲಿ ತಿಂದು ನಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಳೋದು ಬಹಳ ಮುಖ್ಯ. ಹೌದು ಸ್ನೇಹಿತರೆ, ನಾವು ದಿನನಿತ್ಯ ತಿನ್ನುವಂತಹ ಅನೇಕ ಆಹಾರಗಳಲ್ಲಿ ಪೋಷಕಾಂಶಗಳ ಪ್ರಮಾಣ ಕಡಿಮೆ ಇರುತ್ತೆ. ಇವುಗಳನ್ನು ನಾವು ಎಷ್ಟೇ ತಿಂದರೂ ಕೂಡ ನಮ್ಮ ಆರೋಗ್ಯದಲ್ಲಿ ಬೆಳವಣಿಗೆ ಆಗೋದಿಲ್ಲ. ಆದ್ದರಿಂದ ಸಾಧ್ಯವಾದಷ್ಟು ನಾವು ಆಹಾರದಲ್ಲಿ, ತರಕಾರಿಗಳಲ್ಲಿ ಪೋಷಕಾಂಶಗಳು ಯಾವ ಪ್ರಮಾಣದಲ್ಲಿವೆ, ಇದರಿಂದ ನಮಗೆ ಸಿಗುವಂತಹ ಆರೋಗ್ಯ ಲಾಭಗಳು ಏನು ಅನ್ನೋದನ್ನು ತಿಳಿದುಕೊಂಡು ಅಂತಹ ಆಹಾರ ಪದಾರ್ಥಗಳನ್ನೇ ಆರಿಸಿಕೊಂಡು ತಿನ್ನೋದ್ರಿಂದ ನಮ್ಮ ಆರೋಗ್ಯವನ್ನು ಹೆಚ್ಚಿಸ್ಕೊಳ್ಬೋದು. ಇವತ್ತಿನ ವಿಡಿಯೋದಲ್ಲಿ ಇಂತಹದೇ ಒಂದು ಗಿಡದ ಬಗ್ಗೆ ಅಲ್ಲ, ಎರಡು ಗಿಡಗಳ ಬಗ್ಗೆ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಎರಡೂ ಗಿಡಗಳ ಹೆಸರು ಒಂದೇ ರೀತಿ ಇದ್ದರೂ ಕೂಡ ಇವೆರಡು ಬೇರೆ ಬೇರೆ ರೀತಿಯ ಗಿಡಗಳು. ಇವುಗಳನ್ನು ನೀವು ನಿಮ್ಮ ಮನೆಯಲ್ಲಿಯೇ ಸುಲಭವಾಗಿ ಪಾಟ್ನಲ್ಲಿಯೇ ಬೆಳೆಸ್ಕೊಂಡು ಉಪಯೋಗಿಸ್ಬೋದು. ಹಾಗಾದರೆ ಆ ಗಿಡಗಳು ಯಾವ್ಯಾವು, ಇವುಗಳ ಉಪಯೋಗಗಳೇನೇನು, ಬೆಳೆಸುವಂತಹ ಕ್ರಮ ಏನು, ಇವುಗಳನ್ನು ತಿನ್ನೋದ್ರಿಂದ ಏನಾದರೂ ಅಪಾಯ ಅಂದರೆ ಸೈಡ್ ಎಫೆಕ್ಟ್ಸ್ ಇದೆಯಾ, ಈ ಎಲ್ಲ ವಿವರಗಳನ್ನು ನಿಮಗೆ ತಿಳಿಸ್ಕೊಡ್ತೀನಿ. ಈ ವಿಡಿಯೋವನ್ನು ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಸ್ನೇಹಿತರೆ, ಇವತ್ತು ನಾನು ನಿಮಗೆ ತೋರಿಸ್ತಾ ಇರುವಂತಹ ಎರಡು ಗಿಡಗಳು ಯಾವ್ಯಾವು ಅಂದರೆ ಬಸಳೆ ಹಾಗೂ ಬಾಂಬೆ ಬಸಳೆ ಅಥವಾ ನೆಲ ಬಸಳೆ. ಎರಡೂ ಗಿಡಗಳನ್ನು ಪೌಷ್ಟಿಕಾಂಶಗಳ ಆಗರ ಅಂತಲೇ ಕರಿಬಹುದು. ಇವೆರಡನ್ನು ನೀವು ಮಲೆನಾಡಿನ ಪ್ರದೇಶಗಳಲ್ಲಿ ಹೇರಳವಾಗಿ ಕಾಣಬಹುದು. ಹಾಗಾದರೆ ಇವುಗಳ ವಿಶೇಷತೆ ಏನೇನು, ಇವುಗಳನ್ನು ತಿನ್ನೋದ್ರಿಂದ ಸಿಗುವಂತಹ ಆರೋಗ್ಯ ಲಾಭಗಳು ಏನೇನು, ಆಮೇಲೆ ಇದರಿಂದ ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆಯಾ ಅಂತಂದರೆ ಯಾರು ಈ ಗಿಡಗಳನ್ನು ತಿನ್ನಬಾರ್ದು ಅನ್ನೋದನ್ನು ಕೂಡ ತಿಳಿಸ್ಕೊಡ್ತೀನಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ. ಮೊದಲಿಗೆ ಬಸಳೆ ಸೊಪ್ಪಿನ ಬಗ್ಗೆ ತಿಳ್ಕೊಂಡು ಬರೋಣ ಬನ್ನಿ. ಇದನ್ನು ಇಂಗ್ಲೀಷಲ್ಲಿ vine spinach, malbar spinach ಅಂತ ಕರೀತಾರೆ. ವೈಜ್ಞಾನಿಕವಾಗಿ basella alba ಮತ್ತು basella rubra ಅನ್ನುವಂಥ ಎರಡು ವೆರೈಟಿಗಳನ್ನು ನಾವು ಕಾಣಬಹುದು. ಬಸೆಲ್ಲಾ ಆಲ್ಬಾದಲ್ಲಿ ಹಚ್ಚ ಹಸಿರಾದ ಎಲೆ ಮತ್ತು ಕಾಂಡದ ಭಾಗಗಳನ್ನು ನಾವು ಕಾಣಬಹುದು. ಅದೇ ಬಸೆಲ್ಲಾ ರೂಬ್ರಾದಲ್ಲಿ ಕಾಂಡದ ಭಾಗ ಪರ್ಪಲ್ ಅಂದರೆ ನೇರಳೆ ಬಣ್ಣದಿಂದ ಕೂಡಿರುತ್ತೆ. ಆಮೇಲೆ ಇದರ ಎಲೆಗಳು ರೌಂಡ್ ಶೇಪಲ್ಲಿ ಇರ್ತವೆ. ಬಸಳೆಯಲ್ಲಿ ಬೇರೆಲ್ಲ ಹಸಿರು ತರಕಾರಿಗಳಿಗಿಂತ ಹೆಚ್ಚಿನ ಪ್ರಮಾಣದಲ್ಲಿ ಪೌಷ್ಟಿಕಾಂಶಗಳು ತುಂಬಿದ್ದಾವೆ. ಇದರಲ್ಲಿ ಕಡಿಮೆ ಕ್ಯಾಲೋರಿ ಇದ್ದು vitamin A, vitamin C, vitamin B9, ಕಬ್ಬಿಣ, ಕ್ಯಾಲ್ಶಿಯಂ, ತಾಮ್ರ, ಮ್ಯಾಗ್ನೀಷಿಯಂ, ಫಾಸ್ಫರಸ್, ಪೊಟ್ಯಾಷಿಯಂ ಹಾಗೂ ಇತರೆ ಖನಿಜಾಂಶಗಳು ಹೇರಳವಾಗಿದ್ದಾವೆ. ಇದರಲ್ಲಿ ಲ್ಯೂಟಿನ್ ಹಾಗೂ ಬೀಟಾ ಕೆರೋಟಿನ್ ಎಂಬ ಎರಡು ಆ್ಯಂಟಿ ಆಕ್ಸಿಡೆಂಟ್ಸ್ಗಳು ಸಹ ಇದ್ದಾವೆ.
ಸರ್ವ ರೋಗಗಳಿಗೂ ಮದ್ದು ಅನ್ನುವಂಥ ಖ್ಯಾತಿ ಈ ಬಸಳೆ ಸೊಪ್ಪಿಗಿದೆ. ಆದ್ದರಿಂದಲೇ ನಮ್ಮ ಹಿರಿಯರು ಬಸಳೆ ಸೊಪ್ಪನ್ನು ತಮ್ಮ ದಿನನಿತ್ಯದ ಅಡುಗೆ ಪದಾರ್ಥಗಳಲ್ಲಿ ಬಳಸ್ತಾ ಬಂದಿದ್ದಾರೆ. ಹಾಗಾದರೆ ಬಸಳೆ ಸೊಪ್ಪಿನ ಸೇವನೆಯಿಂದ ನಮಗೆ ಸಿಗುವಂತಹ ಆರೋಗ್ಯ ಲಾಭಗಳೇನೇನು ಒಂದೊಂದಾಗಿ ನೋಡ್ಕೊಂಡು ಹೋಗೋಣ ಬನ್ನಿ. ಹೃದಯದ ತೊಂದರೆಯನ್ನು ದೂರ ಮಾಡುವಲ್ಲಿ ಬಸಳೆ ಸೊಪ್ಪು ಬಹಳ ಸಹಕಾರಿ. ಈ ಸೊಪ್ಪಿನಲ್ಲಿ ಫೋಲೇಟ್ ಅಂಶ ಅಧಿಕವಾಗಿರುತ್ತೆ. ಇದು ಸಾಮಾನ್ಯವಾಗಿ ರಕ್ತದಲ್ಲಿನ ಹಿಮೋಸಿಸ್ಟಿನ್ ಮಟ್ಟವನ್ನು ತಗ್ಗಿಸುತ್ತೆ. ಹಿಮೋಸಿಸ್ಟಿನ್ ಅಂಶ ಅಧಿಕವಾಗಿದ್ದಲ್ಲಿ ಹಾರ್ಟ್ ಅಟ್ಯಾಕ್ ಮತ್ತು ಪಾರ್ಶ್ವವಾಯು ಉಂಟಾಗುವಂಥ ಸಾಧ್ಯತೆ ಇರುತ್ತೆ. ಬಸಳೆ ಸೊಪ್ಪಿನಲ್ಲಿರುವಂತಹ ಫೋಲೇಟ್ ಅಂಶ ಹಿಮೋಸಿಸ್ಟಿನ್ ಅಂಶವನ್ನು ಮೆಥಿಯೋನಿನ್ ಅಂಶವಾಗಿ ಪರಿವರ್ತಿಸೋದ್ರಿಂದ ದೇಹದ ಮೆಟಬಾಲಿಕ್ ಪ್ರಕ್ರಿಯೆಗಳಿಗೆ ಹಾಗೂ ಆ್ಯಂಟಿ ಆಕ್ಸಿಡೆಂಟ್ ಕಾರ್ಯಚಟುವಟಿಕೆಗಳಿಗೆ ಸಹಾಯ ಆಗುತ್ತೆ. ಆದ್ದರಿಂದ ಹೃದಯದ ರಕ್ತನಾಳದ ಸಮಸ್ಯೆಗಳು ದೂರವಾಗ್ತವೆ. ಮಾನಸಿಕ ಖಿನ್ನತೆಯಿಂದ ಮುಕ್ತಿ. ಬಸಳೆ ಸೊಪ್ಪನ್ನು ನಿಯಮಿತವಾಗಿ ಸೇವಿಸೋದ್ರಿಂದ ಮಾನಸಿಕ ಖಿನ್ನತೆ ಮತ್ತು ಆತಂಕ ಯಾವುದೇ ಔಷಧಿಗಳಿಲ್ಲದೆ ದೂರವಾಗುವಂಥ ಸಾಧ್ಯತೆ ಇರುತ್ತೆ. ಇದಕ್ಕೂ ಸಹ ಬಸಳೆ ಸೊಪ್ಪಿನಲ್ಲಿರುವಂತಹ ಫೋಲೇಟ್ ಅಂಶನೇ ಕಾರಣ. ಮನುಷ್ಯನ ದೇಹದಲ್ಲಿ ಹೋಮೋಸಿಸ್ಟಿನ್ ಹೆಚ್ಚಿನ ಪ್ರಮಾಣದಲ್ಲಿದ್ದರೆ ಅಂತಹ ವ್ಯಕ್ತಿ ಬೇಗನೆ ಡಿಮೆನ್ಷಿಯಾ ಮತ್ತು ಆಲ್ಜಿಮರ್ ಕಾಯಿಲೆಗಳಿಗೆ ಗುರಿಯಾಗಬಹುದು. ಜೊತೆಗೆ ದೇಹದಲ್ಲಿ ಕಬ್ಬಿಣದ ಅಂಶದ ಕೊರತೆ ಉಂಟಾಗಿದ್ದರೆ ಮಾನಸಿಕವಾಗಿ ಕುಗ್ಗಿ ಯಾವುದೇ ಕೆಲಸಗಳಲ್ಲಿ ಭಾಗಿಯಾಗೋದಕ್ಕೆ ಮನಸ್ಸು ಬರೋದಿಲ್ಲ. ಆದರೆ ಈ ಸಮಸ್ಯೆಗಳನ್ನು ಬಸಳೆ ಸೊಪ್ಪಿನಲ್ಲಿರುವಂತಹ ಫೋಲಿಕ್ ಆಮ್ಲ ಮತ್ತು ಫೋಲೇಟ್ ಅಂಶ ಸರಿಪಡಿಸುತ್ತೆ. ನೆನಪಿನ ಶಕ್ತಿಯನ್ನು ವೃದ್ಧಿಸುವಂತಹ ಗುಣಲಕ್ಷಣ ಈ ಬಸಳೆ ಸೊಪ್ಪಿನಲ್ಲಿ ಇರುತ್ತೆ. ಈ ಬಸಳೆ ಸೊಪ್ಪಿನಲ್ಲಿ ನಿಸರ್ಗದತ್ತವಾಗಿ ಬಂದಿರುವ ಹಲವಾರು ವಿಟಮಿನ್ ಅಂಶಗಳು ಮನುಷ್ಯನ ದೇಹಕ್ಕೆ, ಜೀವಕ್ಕೆ ಮಾರಕವಾಗಿರುವ ಹಲವು ಬಗೆಯ ಆರೋಗ್ಯ ಸಮಸ್ಯೆಗಳಿಂದ ರಕ್ಷಣೆ ಒದಗಿಸುವಲ್ಲಿ ಪ್ರಮುಖ ಪಾತ್ರ ವಹಿಸುತ್ತೆ. ಆಯುರ್ವೇದ ಪದ್ಧತಿಯಲ್ಲಿ ಸಹ ಈ ಬಸಳೆ ಸೊಪ್ಪಿನ ನಿಯಮಿತವಾದ ಬಳಕೆಯಿಂದಾಗಿ ಕರುಳಿನ ಕ್ಯಾನ್ಸರ್, ಸ್ತನ ಕ್ಯಾನ್ಸರ್, ಶ್ವಾಸಕೋಶದ ಕ್ಯಾನ್ಸರ್ ಹಾಗೂ ಬ್ರೈನ್ ಟ್ಯೂಮರ್ನಂತಹ ಆರೋಗ್ಯ ಸಮಸ್ಯೆಗಳು ದೂರವಾಗ್ತವೆ. ಇತ್ತೀಚೆಗೆ ಅನೇಕ ಜನರು ತಮ್ಮ ದೇಹದಲ್ಲಿ ಕಬ್ಬಿಣದ ಅಂಶದ ಕೊರತೆಯಿಂದ ಅನಿಮಿಯಾ ಸಮಸ್ಯೆಯನ್ನು ಎದುರಿಸ್ತಾ ಇದ್ದಾರೆ. ದೇಹದಲ್ಲಿ ಕೆಂಪು ರಕ್ತ ಕಣಗಳು ಅಸಮರ್ಪಕವಾಗಿ ರೂಪುಗೊಳ್ಳೋದ್ರಿಂದ ಅನಿಮಿಯಾ ಸಮಸ್ಯೆ ಕಾಣಿಸ್ಕೊಳ್ಳುತ್ತೆ. ಬಸಳೆ ಸೊಪ್ಪಿನ ನಿಯಮಿತವಾದ ಬಳಕೆಯಿಂದ ಈ ಸಮಸ್ಯೆಯನ್ನು ನಾವು ದೂರ ಮಾಡಿಕೊಳ್ಬಹುದು. ಬಸಳೆ ಸೊಪ್ಪಿನಲ್ಲಿರುವಂತಹ ಫೋಲೇಟ್ ಅಂಶ ದೇಹದಲ್ಲಿ ಆಹಾರ ಸೇವನೆ ಮಾಡಿದಾಗ ಲಭ್ಯವಾಗುವಂತಹ ವಿಟಮಿನ್ B12 ಅಂಶವನ್ನು ಸರಿಯಾಗಿ ಹೀರಿಕೊಳ್ಳುವಂತೆ ಮಾಡಿ ಅಮೈನೋ ಆಮ್ಲಗಳನ್ನು ಒದಗಿಸುವ ಮೂಲಕ ಮೆದುಳಿನ ಕಾರ್ಯಚಟುವಟಿಕೆಯನ್ನು ಉತ್ತಮಗೊಳಿಸುತ್ತೆ. ಗರ್ಭಿಣಿ ಮಹಿಳೆಯರಲ್ಲಿ ಕೆಲವು ಅಗತ್ಯವಾದ ಪೋಷಕಾಂಶಗಳ ಕೊರತೆಯಿಂದಾಗಿ ಗರ್ಭದಲ್ಲಿರುವ ಮಕ್ಕಳ ಹೃದಯ, ಕೈಕಾಲುಗಳು, ಬೆನ್ನು ಹುರಿಗೆ ಸಂಬಂಧಪಟ್ಟ ಆರೋಗ್ಯ ಸಮಸ್ಯೆಗಳು ಎದುರಾಗ್ತವೆ. ಮುಖ್ಯವಾಗಿ ಫೋಲೇಟ್ ಅಂಶದ ಕೊರತೆಯಿಂದಾಗಿ ಮಗು ಹುಟ್ಟಿದ ಮೇಲೆ ಕೆಲವು ಸಮಸ್ಯೆಗಳು ಹಾಗೇ ಮುಂದುವರೆದುಕೊಂಡು ಬರ್ತವೆ. ಆದ್ದರಿಂದ ಗರ್ಭಿಣಿ ಮಹಿಳೆಯರು ತಮ್ಮ ಗರ್ಭಾವಸ್ಥೆಯ ಸಮಯದಲ್ಲಿ ನಿಯಮಿತವಾಗಿ ಬಸಳೆ ಸೊಪ್ಪನ್ನು ಸೇವಿಸುವ ಅಭ್ಯಾಸ ಇಟ್ಕೊಂಡ್ರೆ ಒಳ್ಳೆಯದು. ವೈದ್ಯರ ಸಲಹೆಯನ್ನು ನೀವು ಇದಕ್ಕೆ ಪಡೆದುಕೊಳ್ಳೋದು ಒಳ್ಳೆಯದು. ಬಸಳೆ ಸೊಪ್ಪು ದೇಹಕ್ಕೆ ಶಕ್ತಿ ಮತ್ತು ಚೈತನ್ಯವನ್ನು ಒದಗಿಸುತ್ತೆ. ಮನುಷ್ಯನ ದೇಹದಲ್ಲಿ ಕಬ್ಬಿಣದ ಅಂಶದ ಕೊರತೆ ಉಂಟಾದರೆ ಹಲವಾರು ಆರೋಗ್ಯ ಸಮಸ್ಯೆಗಳು ಎದುರಾಗ್ತವೆ. ಇದರಿಂದ ದೇಹದಲ್ಲಿ ಹಿಮೋಗ್ಲೋಬಿನ್ ಪ್ರಮಾಣ ಕಡಿಮೆಯಾಗಿ ಆಮ್ಲಜನಕ ದೇಹದ ಎಲ್ಲ ಭಾಗಗಳಿಗೆ ಸರಿಯಾಗಿ ಪೂರೈಕೆ ಆಗೋದಿಲ್ಲ. ಇದರಿಂದ ಮಾನಸಿಕ ತೊಂದರೆ, ದೇಹದಲ್ಲಿ ನಿಶ್ಶಕ್ತಿ ಇಂತಹ ಸಮಸ್ಯೆಗಳು ಹೆಚ್ಚಾಗ್ತವೆ. ಬಸಳೆ ಸೊಪ್ಪಿನ ನಿಯಮಿತ ಬಳಕೆಯಿಂದ ಈ ಎಲ್ಲ ಸಮಸ್ಯೆಗಳಿಗೆ ನಾವು ಸುಲಭವಾಗಿ ಪರಿಹಾರವನ್ನು ಪಡ್ಕೊಳ್ಬೋದು. ಹಸಿವೆಯನ್ನು ಹೆಚ್ಚಿಸೋದಕ್ಕೆ ಬಸಳೆ ಸೊಪ್ಪು ಸಹಕಾರಿಯಾಗುತ್ತೆ. ವಾರದಲ್ಲಿ 3ರಿಂದ 4 ದಿನ ಬಸಳೆ ಸೊಪ್ಪನ್ನು ಆಹಾರದಲ್ಲಿ ಬಳಸೋದ್ರಿಂದ ಜೀರ್ಣಕ್ರಿಯೆಯ ವೇಗ ಹೆಚ್ಚಾಗತ್ತೆ. ಆದ್ದರಿಂದ ಇದು ಹಸಿವನ್ನು ಹೆಚ್ಚಿಸುತ್ತೆ. ಬಾಯಿಯ ಹುಣ್ಣು ಕಡಿಮೆ ಮಾಡೋದಕ್ಕೆ ಈ ಬಸಳೆ ಸೊಪ್ಪು ಬಹಳ ಉಪಯುಕ್ತ. ಬಸಳೆ ಸೊಪ್ಪನ್ನು ಚೆನ್ನಾಗಿ ತೊಳೆದು ಬಾಯಿಯಲ್ಲಿ ನಿಧಾನವಾಗಿ ಜಗಿದ್ರೆ ಅದರಲ್ಲಿರುವಂಥ ಲೋಳೆಯ ಅಂಶ ಬಾಯಿಯ ಹುಣ್ಣುಗಳನ್ನು ನಿವಾರಿಸುತ್ತೆ. ಅಂಗಾಲಿನ ಉರಿ ಕಡಿಮೆ ಮಾಡೋದಕ್ಕೆ ಸಹ ಬಸಳೆ ಸೊಪ್ಪು ಉಪಯೋಗಕ್ಕೆ ಬರುತ್ತೆ. ಬಸಳೆ ಸೊಪ್ಪನ್ನು ಚೆನ್ನಾಗಿ ಅರೆದ್ಬಿಟ್ಟು ಈ ಮಿಶ್ರಣವನ್ನು ರಾತ್ರಿ ಮಲಗುವಾಗ ಅಂಗಾಲಿಗೆ ಹಚ್ಕೊಂಡು ಮಲಗಬೇಕು. ಕುರು ಆದಾಗ ಈ ಕುರುವಿನಲ್ಲಿರುವಂಥ ಕೀವನ್ನು ತೆಗೆಯೋದಕ್ಕೆ ಈ ಬಸಳೆ ಸೊಪ್ಪು ಸಹಕಾರಿಯಾಗಿದೆ. ಬಸಳೆ ಸೊಪ್ಪನ್ನು ಅರೆದ್ಬಿಟ್ಟು ಕುರುವಿನ ಮೇಲೆ ಹಚ್ಚೋದ್ರಿಂದ ಕುರುವಿನಲ್ಲಿರುವ ಕೀವು ಅಂದರೆ ಕೆಟ್ಟ ರಕ್ತ ಹೊರಗೆ ಬರುತ್ತೆ ಮತ್ತು ಉರಿಯೂತ ಕೂಡ ಕಡಿಮೆಯಾಗುತ್ತೆ. ಮಲಬದ್ಧತೆಯಿಂದ ಬಳಲ್ತಾ ಇರೋರು ಬಸಳೆ ಸೊಪ್ಪಿನ ಕಷಾಯವನ್ನು ಮಾಡಿ ಕುಡಿಯೋದ್ರಿಂದ ಅಥವಾ ಬಸಳೆ ಸೊಪ್ಪನ್ನು ದಿನನಿತ್ಯದ ಆಹಾರದಲ್ಲಿ ಬಳಸೋದ್ರಿಂದ ಮಲಬದ್ಧತೆಯ ಸಮಸ್ಯೆ ಕಡಿಮೆಯಾಗತ್ತೆ. ಸುಟ್ಟ ಗಾಯವನ್ನು ಇದು ವಾಸಿ ಮಾಡುತ್ತೆ. ಸುಟ್ಟ ಗಾಯದ ಉರಿಯನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ಬಸಳೆ ಸೊಪ್ಪಿನ ರಸವನ್ನು ತೆಗೆದು ಆ ರಸಕ್ಕೆ ಬೆಣ್ಣೆ ಸೇರಿಸಿ ಸುಟ್ಟ ಗಾಯಕ್ಕೆ ಹಚ್ಚೋದ್ರಿಂದ ತಂಪಾಗಿ ಉರಿ ಕಡಿಮೆ ಆಗ್ತಾ ಗಾಯ ನಿಧಾನವಾಗಿ ವಾಸಿಯಾಗತ್ತೆ. ಚರ್ಮದ ಹೊಳಪಿಗೆ ಬಸಳೆ ಸೊಪ್ಪು ಬಹಳ ಉಪಯುಕ್ತ. ಕೆಲವೊಮ್ಮೆ ಚರ್ಮ ಒಣಗಿದಂತೆ ಆಗತ್ತೆ. ಆಗ ಬಸಳೆ ಸೊಪ್ಪನ್ನು ಅರೆದು ಹಚ್ಕೊಳ್ಳೋದ್ರಿಂದ ಒಣ ಚರ್ಮ ತನ್ನ ಹೊಳಪನ್ನು ಪುನಃ ಪಡೆದು ಕಾಂತಿಯುತವಾಗಿ ಕಾಣುತ್ತೆ. ಜೊತೆಗೆ ತುರಿಕೆ ಕೂಡ ಕಡಿಮೆಯಾಗುತ್ತೆ. ಉತ್ತಮ ಜೀವಸತ್ವಗಳು, ಪ್ರೋಟೀನ್ಸ್, ಕಾರ್ಬೋಹೈಡ್ರೇಟ್ಸ್ ಹಾಗೂ ಖನಿಜಾಂಶ ಹೊಂದಿರುವಂತಹ ಬಸಳೆ ಸೊಪ್ಪನ್ನು ಕಿಚನ್ ಗಾರ್ಡನ್ನಲ್ಲಿ ಸುಲಭವಾಗಿ ನೀವು ಬೆಳೆಸ್ಕೊಳ್ಬೋದು. ಬಸಳೆ ಬಳ್ಳಿ ರೂಪದ ಗಿಡವಾದ್ದರಿಂದ ಮನೆಯ ಅಂಗಳದಲ್ಲಿ ಉತ್ತಮ ಆಧಾರ ನೀಡಿ ಇದನ್ನು ನೀವು ಬೆಳೆದುಕೊಳ್ಬಹುದು. ಈ ಗಿಡವನ್ನು ಬೀಜದಿಂದ ಮತ್ತು ಕಾಂಡದಿಂದ ಕೂಡ ಬೆಳೆಸ್ಕೊಳ್ಬೋದು. 4 ತಿಂಗಳಲ್ಲಿ ಗಿಡ ಚೆನ್ನಾಗಿ ಬೆಳೆಯುತ್ತೆ. ಬೀಜದಿಂದ ಬೆಳೆಸೋದಕ್ಕೆ ಸ್ವಲ್ಪ ಹೆಚ್ಚು ಸಮಯ ಬೇಕಾಗ್ಬೋದು. ಸಾವಯವ ಗೊಬ್ಬರ ಹಾಗೂ ಮರಳು ಮಿಶ್ರಿತ ಫಲವತ್ತಾದ ಮಣ್ಣಿನಲ್ಲಿ 1/4 ಇಂಚು ಆಳದಲ್ಲಿ ಬೀಜಗಳನ್ನು ಬಿತ್ತನೆ ಮಾಡಿ ನೀರು ಹಾಕಬೇಕು. ಇದು ಮೊಳಕೆ ಒಡೆಯೋದಕ್ಕೆ 10ರಿಂದ 12 ದಿನಗಳನ್ನು ತೆಗೆದುಕೊಳ್ಳುತ್ತೆ. ಬಸಳೆ ಸೊಪ್ಪಿನ ಬಲಿತ ಕಾಂಡವನ್ನು ಕತ್ತರಿಸಿ ಎಲೆ ತೆಗೆದು ಮಣ್ಣಿನಲ್ಲಿ ನೆಟ್ಟು ಕೂಡ ಬೆಳೆಸ್ಬೋದು. ಗಿಡ ಬೇರು ಬಿಟ್ಟು ಬೇಗನೆ ಬೆಳೆಯುತ್ತೆ. ಈ ಗಿಡಕ್ಕೆ ಉತ್ತಮ ಸೂರ್ಯನ ಬೆಳಕು, ನೀರು ಮತ್ತು ಫಲವತ್ತಾದ ಮಣ್ಣು ಇದ್ದರೆ ಸಾಕು. ಹೆಚ್ಚಿನ ಆರೈಕೆ ಇಲ್ಲದೆ ಮನೆ ಅಂಗಳದಲ್ಲಿ ಪಾಟ್ಗಳಲ್ಲಿ ಕೂಡ ನೀವಿದನ್ನ ಆರಾಮವಾಗಿ ಬೆಳೆಸ್ಕೊಳ್ಬೋದು. ಸ್ನೇಹಿತರೆ, ಈಗ ಬಾಂಬೆ ಬಸಳೆ ಅಥವಾ ನೆಲ ಬಸಳೆ ಬಗ್ಗೆ ನಿಮಗೆ ತಿಳಿಸ್ಬೇಕು. ಆದರೆ ಟೈಮ್ ಸಾಕಾಗ್ತಾ ಇಲ್ಲ, ವಿಡಿಯೋ ತುಂಬ ಉದ್ದ ಆಗ್ತಾ ಇದೆ.
ದಯವಿಟ್ಟು ಕ್ಷಮೆ ಇರಲಿ. ಮುಂದಿನ ವಿಡಿಯೋದಲ್ಲಿ ಈ ವಿಷಯವನ್ನು ಮುಂದುವರಿಸ್ತೀನಿ. ಅದರಲ್ಲಿ ಬಾಂಬೆ ಬಸಳೆಯನ್ನು ಬೆಳೆಸೋದರ ಬಗ್ಗೆ, ಅದರ ಉಪಯೋಗಗಳ ಬಗ್ಗೆ, ಆಮೇಲೆ ಪ್ರಮುಖವಾಗಿ ಇದನ್ನು ಯಾರು ತಿನ್ನಬಾರ್ದು ಅನ್ನೋದನ್ನು ಕೂಡ ತಿಳಿಸ್ಕೊಡ್ತೀನಿ. ವಿಡಿಯೋದ ಎರಡನೇ ಭಾಗಕ್ಕಾಗಿ ಪ್ಲೀಸ್ ವೆಯ್ಟ್ ಮಾಡಿ. ಅಲ್ಲಿವರೆಗೂ ಟೇಕ್ ಕೇರ್, ಬೈ ಬಾಯ್.